ನಮಸ್ತೆ ಕರುನಾಡಿಗೆ, welcome back to YouTube channel Karunadu First Samachara. Rahul Gandhi ಅವರು ಅಂದರೆ ಕಾಂಗ್ರೆಸ್ನ ಪ್ರೆಸಿಡೆಂಟ್ ಆಗಿರುವಂತಹ rahulgandhi ಅವರು ಯಾವಾಗಲೂ ಆದರೂ ಯಾವುದೋ ಒಂದು ಹೇಳಿಕೆಗೆ ಸಖತ್ ಸುದ್ದಿ ಮಾಡುತ್ತಿರ್ತಾರೆ ಮತ್ತು viral ಆಗಿರುತ್ತಾರೆ. ಹೌದು, ಹಾಗೆ ಈಗೂ ಕೂಡ ಸಖತ್ viral ಆಗುತ್ತಿದ್ದಾರೆ. ಅದು ಏನಂತೀರಾ? ಇಲ್ಲಿದೆ ನೋಡಿ. bjp ನಾಯಕರೊಬ್ಬರು ರಾಹುಲ್ ಗಾಂಧಿಗೆ ಅವಹೇಳನವಾಗಿ ಮಾತನಾಡಿದ್ದಾರೆ. ಈಗ ಆ ವಿಷಯಕ್ಕೆ ಕುರಿತು rahulgandhi ಅವರು ಫುಲ್ viral ಆಗಿದ್ದಾರೆ. ಸರಿಯಾಗಿ ಮಾತನಾಡು, ಇಲ್ಲ ನಿನ್ನ ಅಜ್ಜಿಗಾದ ಸ್ಥಿತಿ ನಿನಗೂ ಬರುತ್ತದೆ ಎಂದು rahulgandhi ಕುರಿತು bjp ನಾಯಕನು ಅವಹೇಳನವಾಗಿ ಮಾತನಾಡಿದ್ದಾರಂತೆ. ನಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಈ ಮಧ್ಯೆ rahulgandhi ಅವರು ಅಮೆರಿಕದಲ್ಲಿ ಪ್ರವಾಸ ಕೈಗೊಂಡಿದ್ದರು. ಆ ವೇಳೆ ಲೋಕಸಭೆ ವಿಪಕ್ಷ ನಾಯಕ rahulgandhi ಅಲ್ಲಿ ಸರಣಿ ಸಂವಾದಗಳನ್ನು ನಡೆಸುತ್ತಿದ್ದರು. ಆ ಕಾರ್ಯಕ್ರಮವೊಂದರಲ್ಲಿ rahulgandhi ಅವರು ಮಾತನಾಡುತ್ತಿರುವಾಗ ಸಿಖ್ ಸಮುದಾಯದ ಕುರಿತು ಹೇಳಿಕೆಯೊಂದನ್ನು ನೀಡಿದ್ದಾರಂತೆ. ಈ ಹೇಳಿಕೆ bjp ಸೇರಿದಂತೆ ಸಿಖ್ ಸಂಘಟನೆಗಳ ಆಕ್ರೋಶಕ್ಕೆ ಗುರಿಯಾಗಿದೆ ಎನ್ನಲಾಗುತ್ತಿದೆ ಮತ್ತು rahulgandhi ಅವರು ತಮ್ಮ ಹೇಳಿಕೆಗೆ ಸಂಬಂಧಿಸಿದಂತೆ ಈಗಾಗಲೇ ಕ್ಷಮೆಯಾಚಿಸಬೇಕು ಎಂದು ಆಗ್ರಹಿಸಿ ದೇಶಾದ್ಯಂತ ಈಗಾಗಲೇ ಪ್ರತಿಭಟನೆ ನಡೆಸುತ್ತಿದ್ದಾರಂತೆ. ಈ ವೇಳೆ ಮಾಜಿ ಶಾಸಕರೊಬ್ಬರು ನೀಡಿರುವ ಹೇಳಿಕೆ ಸಖತ್ viral ಆಗುತ್ತಿದೆ. ಆ ಮಾಜಿ ಶಾಸಕ ಯಾರೆಂದರೆ ಬಿಜೆಪಿಯ ಹಿರಿಯ ನಾಯಕ ತರ್ವಿಂದರ್ ಸಿಂಗ್ ವರ್ಮಾ ಮಾತನಾಡಿದ್ದು, ಅವರು ಕೂಡ ವಿವಾದಾತ್ಮಕ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಈ ವಿಡಿಯೋ ಈಗ ಜಾಲತಾಣಗಳಲ್ಲಿ ಸಖತ್ viral ಆಗಿ ಸುದ್ದಿಯಾಗುತ್ತಿದೆ ಮತ್ತು ಕಾಂಗ್ರೆಸ್ಸಿಗರ ಕೋಪಕ್ಕೆ ಕೆಂಗಣ್ಣಿಗೆ ಗುರಿಯಾಗಿದೆ ಎಂದು ಕೂಡ ಹೇಳಬಹುದು. ಅಷ್ಟಕ್ಕೂ ಅವರು ಹೇಳಿರೋದು ಏನಂತೀರಾ? ಹಾಗಿದ್ದರೆ ನೋಡಿ ಇಲ್ಲಿದೆ. rahulgandhi ಅವರೇ, ಮಾತನಾಡಬೇಕಾದರೆ ಎಚ್ಚರ ವಹಿಸಿ ಸ್ವಲ್ಪ, ಇಲ್ಲವಾದಲ್ಲಿ ಮುಂದಿನ ಗಳಲ್ಲಿ ನಿಮ್ಮ ಅಜ್ಜಿಗೆ ಬಂದ ಪರಿಸ್ಥಿತಿ ನಿಮಗೂ ಕೂಡ ಬರುತ್ತದೆ ಎಂದು ಹೇಳಿದ್ದಾರೆ. ಈಗ ಈ ಹೇಳಿಕೆ ಪರ ವಿರೋಧದ ಚರ್ಚೆಗೆ ಆಸ್ಪದ ಮಾಡಿಕೊಟ್ಟಂಗಾಗಿದೆ ಈ ಹೇಳಿಕೆ ಎನ್ನಬಹುದು. america ಪ್ರವಾಸದ ವೇಳೆ ಧಾರ್ಮಿಕ ಅಸ್ಪೃಶ್ಯತೆ ಬಗ್ಗೆ ಮಾತನಾಡಿದಂತಹ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವಂತಹ rahulgandhi ಮೊದಲು ಈ ಹೋರಾಟ ಏನೆಂಬುದು ಅರ್ಥ ಮಾಡಿಕೊಳ್ಳಬೇಕಾಗಿತ್ತು ಮತ್ತು ಹೋರಾಟದ ರಾಜಕೀಯಕ್ಕೆ ಸಂಬಂಧಿಸಿದ್ದಲ್ಲ ಎಂದು ತಿಳಿದುಕೊಳ್ಳಬೇಕಾಗಿತ್ತು rahulgandhi ಅವರು. ಮತ್ತು ಸಿಖ್ಖರಿಗೆ ಮಾತ್ರವಲ್ಲ, ಎಲ್ಲ ಧರ್ಮದವರಿಗೂ ಸಂಬಂಧಿಸಿದ್ದು ಈ ಹೋರಾಟ ಎಂದು rahulgandhi ಅವರು ಅರ್ಥ ಮಾಡಿಕೊಳ್ಳಬೇಕಾಗಿತ್ತು. rahulgandhi ಅವರು ಪೇಟವನ್ನು ಧರಿಸಿ ಗುರುದ್ವಾರಕ್ಕೆ ಹೋಗಲು ಅನುಮತಿ ನೀಡುತ್ತಾರಾ ಎಂದು ಕೇಳುವ ಮೂಲಕ rahulgandhi ಈ ವಿವಾದದ ಕಿಡಿ ಹೊತ್ತಿಸಿದ್ದಾರೆ ಎಂದು ಹೇಳಬಹುದು. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರಿಂಗ್, ಕಮೆಂಟ್ ಮಾಡಿ.